ಎಲ್ಲ ವಿದ್ಯಾರ್ಥಿಗಳಲ್ಲಿ ಇವತ್ತೇನು ಗುರುವಂದನಾ ಕಾರ್ಯಕ್ರಮ ಮಾಡಿದ್ದೀರಿ, ನನಗಂತೂ ಬಹಳ ಸಂತೋಷ ಆಗ್ಯದ. ಆ ಫೋನ್ ಎಲ್ಲಿ ಮಟ್ಟ ಹಚ್ಚಿದ್ರು ಅಂದ್ರೆ ನನಗೆ ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಹಚ್ಚಿದ್ರು. ನಾನು ಏನು ತಂದ್ಲು, ನೀನದೇ ಯಾರದಾರ ಅಂದ್ಲಕ್ಕೆ. ಏನು ಮಾಡಲಿ ಮತ್ತು ವಿದ್ಯಾರ್ಥಿಗಳು ಹಚ್ಚಿದ ಮೇಲೆ ಮಾತಾಡಲಿಲ್ಲ ಅಂದ್ರೆ ಎಷ್ಟು ಸೊಕ್ಕಿಗೆ ಬಂದ ನೋಡಿ ಮಾಸ್ತರ್ ಅಂತಾರಂತ ಅಂದೆ ನಾ. ಮತ್ತು ಹೇಳಿ ಹೇಳಿ ರಗಡಾತು. ಕೊನೆಗೆ ನಿನ್ನೆ ಪಾತ್ರೋಟಿ ಫೋನ್ ಹಚ್ಚಿದಲ್ಲ ಲೈನ್ಮನ್, ಹನ್ನೆರಡು ಹದಿನೈದು ಆಗಿತ್ತು. ಲೇ ನನಗೆ ಜಮಾಸರ್ ಒಟ್ಟು ಹಚ್ಚಬೇಡ, ನಾ ಬರಲಿಲ್ಲ ಅಂದ್ರೆ ಅಷ್ಟು ಹೇಳ್ರಿ, ನಾ ಒಟ್ಟು ಗ್ಯಾರಂಟಿ ಬರ್ತನಪ್ಪ, ತಪ್ಸಂಗಿಲ್ಲ ಅಂತ ಹೇಳಿದೆ. ಅವನ ಸಲುವಾಗಿ ನಾ ಇವತ್ತು ಎಷ್ಟು ದಾರಿ ಕಾಯ್ದೇನೆ ಅಂದ್ರೆ ಸರ್ ಸುಖ ಕಾಯ್ಕೋತ ಕೂತಿದ್ರು. ಆ, ಇಲ್ಲಿವರೆಗೆ ಏನು ಆ, ಇವತ್ತಿನ ಸಮಾರಂಭದ ಈ ಶಾಲಿ ತಂದಿದ್ದ ಪುಣ್ಯಾತ್ಮರನ್ನ ಮೊಟ್ಟ ಮೊದಲನೇದಾಗಿ ಸ್ಮರಣೆ ಮಾಡಬೇಕು. ಯಾಕಂತ ಕೇಳಿದ್ರೆ ಆ, ಅಂಥ ಒಂದು ಶಿಕ್ಷಕರನ್ನ, ಅಂಥ ಒಂದು ಶಾಲೆಯನ್ನು ತೆಗೆದು ನಮ್ಮೆಲ್ಲರಿಗೂ ಒಂದು ಉದ್ಯೋಗ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಡಾಕ್ಟರ್ ಅಮಾತಪ್ಪನವ್ರ ಸಾಹೇಬರು. ಆ, ಆ ಶಿಕ್ಷ ಆ ಸರ್ ಶಿಕ್ಷಣ ತಂದು ತಂದ ಸಲುವಾಗಿ ನಾವೆಲ್ಲ ಶಿಕ್ಷಕರು ಕೂಡಬೇಕಾತು. ನಿಮ್ಮ ನೋಡುವಂಥ ಭಾಗ್ಯ ನನಗೆ ಬಂತು. ನಾನು ಮೊದಲು ಬೆನಕಟ್ಟಿಗೆ ಬಂದಾಗ ಮೊತ್ತ ಮೊದಲದಾಗಿ ಏನೋ ಗೊತ್ತಾಗಲಿ, ಊರಿನ ಸಂಸ್ಕಾರ ಏನೂ ಊಟ ಹತ್ತಲಿಲ್ಲ. ಕೊನೆಗೆ ಡಾಕ್ಟರ್ ಸಾಹೇಬರು ಭಾಳಷ್ಟು ನಮ್ಮನ್ನು ವೈಯಕ್ತಿಕವಾಗಿ ಕಾಳಜಿ ತಗೊಂಡ್ರು. ಮೊತ್ತ ಮೊದಲನೇದಾಗಿ ಶಿಕ್ಷಕರಿಗೆ ಅಂತ ಸ್ವಾತಂತ್ರ್ಯ ಕೊಟ್ಟರು ಅಂದ್ರೆ ಆ ಪುಣ್ಯಾತ್ಮ, ನೀವು ಆರಾಮಾಗಿದ್ರಿ ಅಂದ್ರೆ ಮಕ್ಕಳಿಗೆ ಆರಾಮಾಗಿ ಪಾಠ ಮಾಡ್ತೀರಿ ಅಂತ ಒಂದು ಸಂದೇಶ, ಮೊದಲೇ ಸಂದೇಶ ಅದು. ಆರಾಮಿರ್ರಿ, ಚಂದಾಗಿ ಪಾಠ ಮಾಡ್ರಿ, ಮಕ್ಕಳ ಜೊತೆಗೆ ಬೆರೀರಿ ಅಂತ ಅಂತಕ್ಕಂಥ ಸಂದೇಶವನ್ನು ಹೇಳಿದರು. ಈ ಬೆನಕಟ್ಟಿ ಗ್ರಾಮ ಒಂದೇ ಒಂದು ಎಂಥದ್ದು ಅಂದರೆ ಸಾಂಸ್ಕೃತಿಕ ಒಂದು ಊರು ಇದು. ಕೇವಲ ಸಾಂಸ್ಕೃತಿಕ ಅಷ್ಟೇ ಅಲ್ಲ, ಆಧ್ಯಾತ್ಮ ಚಿಂತನೆಯ ಊರು, ಒಳ್ಳೆಯ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಊರು ನನಗೆ ಬೆನಕಟ್ಟಿ ಗ್ರಾಮ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಒಂದು ವಿದ್ಯಾರ್ಥಿಗಳಿಗೆ ನಿಮ್ಮ ಒತ್ತಾಸೆ ಮೇಲೆಗೆ ನಾನು ಬಹಳಷ್ಟು ಈಗಾಗಲೇ ಗೌಡಪ್ಪ ಸರ್ ಮಾತಾಡಿದ, ನಾವು ಯಾರೂ ಮಾತಾಡೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಪುಣ್ಯಾತ್ಮರು ಬಹಳಷ್ಟು ಗುರುಗಳ ಬಗ್ಗೆ ಹೇಳಿದ್ದಾರೆ. ನಾನು ಒಂದು ನನ್ನ ಮೊದಲೇ ಪಾಠ ಮಾಡುವಾಗಲೂ ನಗಿಸುವಂಥ ಹವ್ಯಾಸದ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತದೆ. ಇವತ್ತೂ ಒಂದು ಕೊನೆಯದಾಗಿ ನಿಮ್ಮ ಊರಿಗೆ ಈ ಕಾರ್ಯಕ್ರಮಕ್ಕೆ ಹೇಳುವಾಗಿ ಬಂದಿನಿ ಅಂತ ತಿಳ್ಕೋರಿ ನೀವು ಅಷ್ಟೇ. ಹೇಳುವಾಗಿ ಬಂದೀನಿ, ಹೇಳುವಾಗಿ ಹೇಳ್ತಾನೆ. ನೋಡಬ್ಬೆನಕಟ್ಟಿ ಗ್ರಾಮದೊಳಗಂತೆ ವಿಶ್ವಭಾರ ಶಿಕ್ಷಣ ಸಂಸ್ಥೆ ಅಂತ ಪಲ್ಲಿ ಮಹೇಮರೆಡ್ಡಿ ಮಲ್ಲಮ್ಮ ಶಾಲೆ ಅಂತ ನೋಡ್ಬೇಕಂದ್ರೆ ಹೊಗಳಬೇಕಂದ್ರೆ ನೋಡ್ ಸೌಕಾರ ನಿಮ್ದ. ಇವತ್ತಿನ ಸಮಾರಂಭ ನೋಡಪ್ಪ ಏನೇನು ನಡೆಸ್ಯಾರ ಅಂತಂದ್ರೆ ಗುರುವಂದನಾ ಕಾರ್ಯಕ್ರಮ ಅಂತಪ್ಪಿನ, ಶ್ರೀ ಸಮ್ಮೇಳನ ಅಂತ ಕಾರ್ಯಕ್ರಮ ಅಂತಪ್ಪಿನ. ಒಂದ್ ಹೇಳ್ಬೇಕಂದ್ರೆ ನೀವು ನಿಮ್ ಗಂಡಂದ್ರ ಕರ್ಕೊಂಬಂದ್ರೆ ಚಲೋ ಐತೆವ, ನೀವು ನಿಮ್ಮ ಹೆಂಡಂದ್ರ ಕರ್ಕೊಂಬಂದ್ರೆ ಚಲೋ ಐತೆ ಅಪ್ಪ. ಎಲ್ಲಾರು ಕೂಡ ನೋಡಿ ಅಪ್ಪ ಹೆಂಗ್ ಆಯ್ಕೆ ಮಾಡ್ಕೊಂಡ್ರಿ ಅಂದ್ರೆ ಭಾಳ ಚಂದ ಕಾರ್ಯಕ್ರಮ ಆಯ್ಕೆ ಮಾಡ್ಕೊಂಡ್ರಿ ಅಪ್ಪ ಅಂತೀನಿ. ಇವತ್ತಿನ ಕಾರ್ಯಕ್ರಮ ಅಧ್ಯಕ್ಷರನ್ನು ಮಾಲ್ತೇಶಪ್ಪ ಗೌಡ ಅಂತ ಅಪ್ಪಿನ, ಇವತ್ತಿನ ಅತಿಥಿ ಉಪನ್ಯಾಸಕ ನೋಡಿ ಅಪ್ಪಿನ ಗೌಡಪ್ಪ ಗೌಡ್ರ ಅಂತ ಅಪ್ಪಿನ, ಮುಖ್ಯ ಅತಿಥಿಗಳು ಮನೋಳಿ ಸಾವುಕಾರ ಅಂತ ಅಪ್ಪ. ಮುಂದ್ ನೋಡಿ ಜಗನ್ನತ್ತ ಪತ್ತ ಸಾವುಕಾರ ಅಂತ ಅಪ್ಪಿನ, ಪಾಂಡ್ರೋಗ್ ಸಣ್ಣಪ್ಪ ಸಾವುಕಾರ ಅಂತ ಅಪ್ಪಿನ, ಹೈಸ್ಕೂಲ್ ಶಿಕ್ಷಕರೆಲ್ಲರೂ ಬಂದಾರ ಅಂತ ಅಪ್ಪಿನ. ಇನ್ ಹಿಂದೆ ಕುಂತು ನಾಲ್ಕು ಮಂದಿ ಕುಂತು ಕುಲ್ಕುಲು ನಗತಾರ ಗೌಡ್ಶಾನಿಯರ್ ನೋಡಿ ಅಪ್ಪ. ಅವ್ರು ಹೇಳ್ಬೇಕಂದ್ರೆ ಕನ್ನಡ ಸಾಲಿನ ಬಂದಾರ ನೋಡಿ ಅಪ್ಪ. ಏನ್ ಆಟಗಳು ಕೂಡ್ಸಾರ, ಏನ್ ಚಂದ ಮಾತಾಡ್ತಾವ, ನಮ್ಮನ್ನ ಯಾರು ಮಾತಾಡ್ಸೋಲ್ಲ ಅಂತ ಹಿಂದೆ ಕುಂತು ಬೇಕು ಅಂತ ಕುಂತಾರ ನೋಡಿ ಅಪ್ಪಿನ. ಹೇಳ್ಬೇಕಂದ್ರೆ ನೀವು ಮುಂದೆ ಕುಂತ ನೋಡಿ ಅಪ್ಪಿನ, ಹುಗ್ಗಿ ಮಾಡ್ಸ್ಯಾರ, ರೊಟ್ಟಿ ಮಾಡ್ಸ್ಯಾರ, ಊಟ ಮಾಡ್ಸ್ಯಾರ, ಎಲ್ಲಾರು ಚಂದ ಊಟ ಮಾಡ್ರಪ್ಪಿನ. ಹಿಂದ್ ನಿಂತವ್ರು ಹೇಳ್ತಾರಪ್ಪ, ನನ್ನೆಲ್ಲ ಹಳೆ ಒಳಗುಂತೈತೆ ಅಂತ ನೋಡಿ ಅಪ್ಪಿನ ಬಂದ್.
ಅವ್ರಿಗೆ ಹೇಳ್ಬೇಕಂದ್ರೆ ಈ ಕಾರ್ಯಕ್ರಮ ಬಂದೀರಪ್ಪ, ಚಂದ ಕುಂತೀರಪ್ಪ, ನಮ್ಮ ವಿದ್ಯಾರ್ಥಿಗಳು ಕುಂತು ಕುಲ್ಕುಲ್ ನಗ್ತಾವ ನೋಡಪ್ಪ ಅಂತ ನೋಡ್ಕೋಬೇಕಂದ್ರೆ ಇಂಥ ಸಮಾರಂಭದ ಕುಂತಾವ ಗೌಡಪ್ಪ ಗೌಡ ಸಾವುಕಾರ ನೋಡಪ್ಪ ಮಣಿ ಹೇಳೋ ಬಂದಿ ಒಂದು ಹಂಡೆಯರು ಕೊಡು, ಒಂದು ಗಿಂಡಿಯರು ಕೊಡಪ್ಪ, ನಿನ್ನ ಹೆಸರು ಕೊಂಡಾಡ್ಕೊಂತ ಹೋಗ್ತೀನಿ ಅಂತ ಹೇಳ್ಕೊಂಡಪ್ಪ. ಇಷ್ಟೇ ನನ್ನ ಎರಡು ಮಾತು.